ಡಾಕ್ಟರ್ ರಾಜ್, ವಿಷ್ಣು ಹಾಗೆ ಅಂಬಿ ಸ್ಮಾರಕ ಒಂದೇ ಕಡೆ ಆಗಬೇಕು. ಬಹಳ ಅಭಿಪ್ರಾಯಗಳು ನಿನ್ನೆಯಿಂದ ಬೇರೆ ಬೇರೆ ಮಂದಿ ವ್ಯಕ್ತಪಡಿಸ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಇದೀಗ ಒಂದೇ ಕಡೆ ಸ್ಮಾರಕ ಆಗ್ಬೇಕು ಅನ್ನೋದು ನನ್ನ ಇಚ್ಛೆಯಂತೆ ಎಲ್ಲರ ಇಚ್ಛೆ ಕೂಡ ಅಂತ ಬೆಂಗಳೂರಿನಲ್ಲಿ BS Yediyurappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗೆ ಮೂರೂ ಸ್ಮಾರಕಗಳನ್ನ ಒಂದೇ ಕಡೆ ಮಾಡಿದ್ರೆ ಉತ್ತಮ ಅನ್ನುವಂತ ಅಭಿಪ್ರಾಯ ಕೂಡ ವ್ಯಕ್ತಪಡಿಸಿದ್ದಾರೆ. ಹಾಗೆ ಈ ಸಲಹೆಯನ್ನ ನಾನು ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಕೊಡ್ತೀನಿ ಅಂತ ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೀಗ ವಿಷ್ಣು ಸ್ಮಾರಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಚರ್ಚೆಗಳಾಗ್ತಾ ಇದೆ. ಸ್ವಲ್ಪ ಹೊತ್ತಿನ ಮುಂಚೆ ಮುಖ್ಯಮಂತ್ರಿಗಳು ಮಾತನಾಡುವಂತ ಸಂದರ್ಭದಲ್ಲಿ ಗಮನಿಸಿದ್ವಿ, ವಿಷ್ಣುವರ್ಧನ್ ಅವರು ಮೃತಪಟ್ಟಂತಹ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿ ಆಗಿರ್ಲಿಲ್ಲ, ಆಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು, ಅವ್ರ ಜೊತೆಗೆ ನಾನು ಮಾತನಾಡಿದ್ದೆ, ಅಂಬರೀಶ್ ಅವರ ಮುಖಾಂತರವಾಗಿಯೂ ಕೂಡ ಮಾತನಾಡಿಸಿದ್ದೆ ಅನ್ನುವಂಥದ್ದನ್ನು ಹೇಳಿದ್ರು. ಈಗ ಯಡಿಯೂರಪ್ಪನವರು ಹೇಳ್ತಾ ಇದ್ದಾರೆ, ನಾನು ಈ ವಿಚಾರವನ್ನ ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡ್ತೀನಿ, ಕುಮಾರಸ್ವಾಮಿ ಅವರ ಜೊತೆಗೆ, ಸ್ಮಾರಕ ಕಂಠೀರವದಲ್ಲೇ ಆಗ್ಲಿ ಅನ್ನುವಂತ ವ್ಯಕ್ತಪಡಿಸ್ತಾ ಇದ್ದಾರೆ ಅಭಿಪ್ರಾಯವನ್ನ. ಸ್ವತಃ ನಮ್ಮ ಜೊತೆಗೆ ಈಗ ವಿಷ್ಣುವರ್ಧನ್ ಅವರ ಅಳಿಯಾಗಿರುವಂತಹ Aniruddh ಅವರು ಸಂಪರ್ಕದಲ್ಲಿದ್ದಾರೆ. Aniruddh ಅವರೇ, ಈಗ ಮತ್ತೆ ವಿಷ್ಣು ಸ್ಮಾರಕದ ವಿಚಾರ ಬಹಳ ಚರ್ಚೆಗೆ ಬರ್ತಾ ಇದೆ. ಓವರ್ ಆಲ್ ಆಗ್ತಾ ಇರುವಂತಹ ಚರ್ಚೆ ವಿಚಾರ ನೀವು ಗಮನಿಸಿರ್ತೀರಾ, ನಿಮ್ಮ ಅಭಿಪ್ರಾಯ ಏನು ಈಗ ನಡೀತಾ ಇರುವಂತಹ ಚರ್ಚೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ?
ಹಾ, ಕೇಳಿಸ್ತಿದೆಯಮ್ಮ.
Aniruddh ಅವರೇ, ನಾನು ಮಾತನಾಡ್ತಾ ಇರೋದು ಕೇಳಿಸ್ತಾ ಇದೆಯಾ? Aniruddh ಅವರೇ,
ಈಗ
Aniruddh ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹೌದಾ? ಮತ್ತೆ ತೆಗಿಲ ಇದು?
Aniruddh ಅವರು ಸಂಪರ್ಕದಲ್ಲಿದ್ದಾರೆ. ಬಹುಶಃ ಅಲ್ಲಿ ಅಕ್ಕಪಕ್ಕದಲ್ಲೂ ಕೂಡ ಬಹಳಷ್ಟು ಮಂದಿ ಇವತ್ತು ಬಂದು ಅವರ ಅಭಿಪ್ರಾಯವನ್ನ ಜೊತೆಗೆ ಏನ್ ಮಾಡ್ಬೇಕು ಅನ್ನುವಂಥದ್ದೆಲ್ಲವನ್ನು ಕೂಡ ಯೋಚನೆಯಲ್ಲಿದ್ದಾರೆ, ಮಾತುಕತೆ ನಡೆಸ್ತಾ ಇದ್ದಾರೆ. ಬಹುಶಃ ಅಲ್ಲೂ ಕೂಡ ಬಹಳ ಚರ್ಚೆ ನಡೀತದೆ. ಸ್ವತಃ Aniruddh ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. Aniruddh ಅವರು, ಕೇಳಿಸ್ತಾ ಇದೆ ನಾ ಮಾತನಾಡ್ತಿರೋದು?
ಕೇಳಿಸ್ತಿದೆ ಸರ್.
ಬಹಳ ಚರ್ಚೆಗಳು ನಡೀತಾ ಇದೆ, ನಿಮ್ ಗಮನಕ್ಕೂ ಕೂಡ ಎಲ್ಲ ಬಂದಿರೋದೆ. ನಿಮ್ಮ ಅಭಿಪ್ರಾಯ ಸದ್ಯದ ಮಟ್ಟಿಗೆ ಏನು ಅಂತ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಅಲ್ಲ, ನಾನು ಅದೇ ಹೇಳ್ತಾ ಇದ್ದೀನಲ್ಲ ಸರ್, 9 ವರ್ಷಗಳ ಕಾಲ ನಾವು ಕಾದಿದೀವಿ ಸರ್. ಇದಕ್ಕೆ ತುಂಬಾ ತಾಳ್ಮೆಯಿಂದ, ತುಂಬಾ ಪ್ರೀತಿಯಿಂದ, ಆತ್ಮೀಯತೆಯಿಂದ ನಾವು ಕಾದಿದೀವಿ. ಇದು ಆಗತ್ತೆ ಆಗತ್ತೆ ಅಂತ ಭರವಸೆ ಒಂದು. ಹಲೋ,
ಹೇಳಿ Aniruddh ಅವರೇ.
ಇದು ಆಗತ್ತೆ ಆಗತ್ತೆ ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ನಮಗೆ ಸರ್ಕಾರ ಕೊಡ್ತಾನೆ ಬಂದಿದೆ. ಅದು ಇದುವರೆಗೂ ಆಗ್ತಾನೆ ಇಲ್ಲ. ಅದು ದಯವಿಟ್ಟು ಒಂದು ಡೆಡ್ ಲೈನ್ ಇಟ್ಕೊಂಡು ಇದು ಮಾಡ್ಲೇಬೇಕು, ಇದು ಆಗ್ಲೇಬೇಕು ಅಂತ ಯಾರಾದ್ರೂ ನಮ್ಮ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳನ್ನ ಅದನ್ನ ಪಣ ತಗೊಂಡು ಅದನ್ನ ಮಾಡ್ಬೇಕು. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಅಂತಂದ್ರೆ ನಾನು ನನ್ನ ಪದ ಹೇಳ್ತಾ, ನಾನು ಆ ಒಂದು ಸ್ಥಾನಕ್ಕೆ ಹೇಳ್ತಾ ಇದ್ದೀನಿ, ನಾನು ಬರೀ ಇದನ್ನ. ಯಾಕಂತಂದ್ರೆ ನಾವು 5 ಮುಖ್ಯಮಂತ್ರಿಗಳನ್ನ ನಾವು ಇದುವರೆಗೂ ಭೇಟಿ ಮಾಡಿದೀವಿ. ನಾನು ಇಡೀ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ ಇದನ್ನ, ದಯವಿಟ್ಟು ಗಮನ ಹರಿಸಿ. ಎಷ್ಟು ವರ್ಷ ಅಂತ ನಾವು ಕಾಯೋದು? 5 ಜಾಗಗಳನ್ನ ನಮಗೆ ಇದುವರೆಗೂ ತೋರಿಸಿದಾರೆ ಅವರು. ಬೇರೆ ಬೇರೆ ಜಾಗಗಳನ್ನ, ಈ ಜಾಗ ಇಲ್ಲ ಇನ್ನೊಂದ್ ಜಾಗ, ಇನ್ನೊಂದ್ ಜಾಗದಲ್ಲಿ ನಾವು ಅದನ್ನ ಸ್ಥಾಪನೆ ಮಾಡಿಸ್ಕೊಡ್ತೀವಿ. ಏನಮ್ಮ
ಹೇಳಿ ಹೇಳಿ Aniruddha, ಹೇಳಿ, ಕೇಳಿಸ್ತಾ ಇದೆ.
ಹಾ, ನಾವು ನಿರ್ಮಾಣ ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಡ್ತಾ ಇದ್ದಾರೆ.
ಹಾ, ಹೌದು.
ಆದ್ರೆ ಅದು ಆಗ್ತಾನೆ ಇಲ್ಲ. ಅದು ಒಂದೆಲ್ಲ ಒಂದು ಇನ್ನೊಂದು ಸಮಸ್ಯೆ ಬರುತ್ತೆ, ಇನ್ ಮತ್ತೊಂದು ಸಮಸ್ಯೆ ಬರುತ್ತೆ, ಅದು ಆಗ್ತಾನೆ ಇಲ್ಲ ಅದು.
ಹೌದು.
ಈಗ ಇಲ್ಲಿ ಮೈಸೂರಲ್ಲಿ ಮಾಡ್ಕೊಡ್ತೀವಿ, ಇಲ್ಲಿ Abhimann ಸ್ಟುಡಿಯೋನಲ್ಲಿ 6.5 ವರ್ಷಗಳ ಕಾಲ ನಾವು ಸತತವಾದ ಪ್ರಯತ್ನ ಪಟ್ಟಿದ್ದೀವಿ, ಅದು ಆಗ್ತಾ ಇಲ್ಲ.
ಹಾ ಹಾ ಹ್ಮ್ ಹ್ಮ್
ಅಲ್ಲಿ ನಾವು ತಿಪ್ಪರ್ಲಾಗ್ ಹಾಕಿದೀವಿ, ಅಲ್ಲಿ ಆಗ್ತಾನೇ ಇಲ್ಲ ಅಂತ ನಮಗೆ ಆಕ್ಚುಲಿ ಮಾನ್ಯ ಮುಖ್ಯಮಂತ್ರಿಗಳೇ 2012ರಲ್ಲಿ ಹೇಳಿದ್ದಾರೆ,
ಹ್ಮ್ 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 ಹೌದು ಹೌದು ಹೌದು.
ಅಲ್ಲಿ ಆಗ್ತಾನೇ ಇಲ್ಲ ಅಂತ ನಮ್ಗೆ ಹೇಳಾದ ಮೇಲೆ ನಾವು ಮೈಸೂರಿಗೆ ಹೋಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ 2.5 ವರ್ಷದಿಂದ ಪ್ರಯತ್ನ ಪಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೂ ಸಹ ನಾವು ಪ್ರಯತ್ನ ಅಂತಂದ್ರೆ ಏನು, ಅಲ್ಲಿ ವಾಸ್ತುಶಿಲ್ಪಿಗಳದ್ದು ಒಂದು ಸ್ಪರ್ಧೆ ಆಯೋಜಿಸಿ ಅದಕ್ಕೋಸ್ಕರ ಒಂದು ವಿಶೇಷವಾದ ಒಂದು ಅನುಮತಿ ಪಡೆದು ಸರ್ಕಾರದಿಂದ ಅದು ಸ್ಪರ್ಧೆ ಆಯೋಜಿಸಾದ್ಮೇಲೆ ವಾಸ್ತುಶಿಲ್ಪಿಗಳು ಅದಕ್ಕೆ ಪ್ಲಾನ್ಸ್, ಎಲಿವೇಶನ್ಸ್, ಪರ್ಸ್ಪೆಕ್ಟಿವ್ಸ್ ಎಲ್ಲ ತಯಾರು ಮಾಡಿದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಅದಾದ್ಮೇಲೆ ಒಂದು ನಾವು ಬೋರ್ವೆಲ್ ತೆಗೆದಿದ್ದೀವಿ.
ಹಾ ಹಾ
ಅದಾದ್ಮೇಲೆ ರೈತರು ಬಂದು ಇದು ನಮಗೂ ಇದಕ್ಕೊಂದು ಪರಿಹಾರ ಸಿಗ್ಬೇಕು, ಯಾಕಂದ್ರೆ ನಾವು ಸಾಕಷ್ಟು ವರ್ಷಗಳಿಂದ ಇಲ್ಲಿ ಮೇಯಿಸ್ಕೊಂಡ್ ಬಂದಿದ್ದೀವಿ, ನಮ್ಗೆ ತಲತಲಾಂತರದಿಂದ ನಾವು ಮೇಯಿಸ್ಕೊಂಡ್ ಬಂದಿದ್ದೀವಿ, ನಮ್ಗೆ ಇಲ್ಲಿ ಪರಿಹಾರ ಸಿಗ್ಬೇಕು ಅಂತ ಅವ್ರು ಹೇಳಿದ್ದಾರೆ.
ಹಾ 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 ಹೌದು ಹೌದು.
ಹಾ, ಸೊ ಏನಮ್ಮ
ಹೇಳಿ ಹೇಳಿ Aniruddha, ಹೇಳಿ ಹೇಳಿ
ಅಲ್ಲ, ಮತ್ತೆ ಇಲ್ಲಿ ಸರ್ ನನ್ಗಿಲ್ಲಿ ಇನ್ನೊಬ್ರು ಲೈವ್ ಬರ್ತಾ ಇದಾರೆ, ಏನ್ ಮಾಡ್ಲಿ ನಾನು?
Aniruddha, ನಿಮ್ಮಿಂದ ಒಂದಷ್ಟು ಸಲಹೆಗಳನ್ನ ಕೂಡ ನಾವು ನಿರೀಕ್ಷೆ ಮಾಡ್ತಾ ಇದೀವಿ, ಮುಂದೆ ಏನ್ ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿ, ಆ ಕಾರಣಕ್ಕಾಗಿ ವಿವರಿಸಬಹುದಾ? ಹೇಳಿ, ನೀವು ಹೇಳ್ತಾ ಇದ್ರಿ ಮೈಸೂರಲ್ಲಿ ಸಮಸ್ಯೆ ಏನಾಯ್ತು ಅಂತ. Aniruddha ಅವರೇ? ಓಕೆ, ಸಂಪರ್ಕ ಕಡಿತ ಆಗಿದೆ. ನಾನು ಮೊದಲೇ ಹೇಳಿದಾಗೆ ಅಲ್ಲೂ ಕೂಡ ಬಹಳಷ್ಟು ಮಂದಿ ಬಂದು ಚರ್ಚೆಯನ್ನ ನಡೆಸ್ತಾ ಇದ್ದಾರೆ, ಇವರ ಅಭಿಪ್ರಾಯವನ್ನ ಕೇಳ್ತಾ ಇದ್ದಾರೆ, ಏನ್ ಮಾಡ್ಬೇಕು ಏನು ಎತ್ತ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ಬಹುಶಃ Aniruddha ಅವ್ರೀಗ ಹೇಳೋ ಪ್ರಕಾರವಾಗಿ ಬಹುಶಃ ನಮ್ಮ ಮೈಸೂರೇ ಇರ್ಲಿ ಅನ್ನುವಂಥ ರೀತಿಲಿ ಅವರು ಒಂದಷ್ಟು ಅನಿಸಿಕೆ ಅಭಿಪ್ರಾಯವನ್ನ ಹೊಂದಿದ್ದಾರೆ ಅಂತ ಅನ್ಸುತ್ತೆ. ಯಾಕಂತಂದ್ರೆ ನಾವು Abhimann ಸ್ಟುಡಿಯೋದಲ್ಲಿ ಬಹಳ ವರ್ಷಗಳಿಂದ ಪ್ರಯತ್ನ ಪಟ್ವಿ, ಈಗ ನಮ್ಗೆ ಮೈಸೂರೇ ಸೂಕ್ತ ಅನ್ನುವಂಥ ರೀತಿಲಿ ಅಭಿಪ್ರಾಯ ಹೊಂದಿದ್ರ ಜೊತೆಗೆ ಒಂದಷ್ಟು ವಾಸ್ತುಶಿಲ್ಪಿಗಳನ್ನ ಕೂಡ ನಾವು ಕರ್ಕೊಂಡ್ ಬಂದ್ವಿ, ಶಿಲ್ಪಿಗಳನ್ನು ಕೂಡ ಕರ್ಕೊಂಡ್ ಬಂದ್ವಿ, ಅವರೆಲ್ಲ ಕೂಡ ಈಗ ಒಂದು ಸ್ಕೆಚ್ ಹಾಕಿ ಕೊಟ್ಟಿದ್ದಾರೆ, ನಮ್ಗಲ್ಲೇ ಬೇಕು ಅನ್ನುವಂಥ ರೀತಿಲಿ ಹೇಳ್ತಾ ಇದ್ದಾರೆ. ಬಟ್ ಈ ಗೊಂದಲ ಎಗೈನ್ ಆಗ್ತಾ ಇರೋದು ಅಂತ ಅಂದ್ರೆ ಒಂದಷ್ಟು ಮಂದಿ ಅಭಿಮಾನ್ ಸ್ಟುಡಿಯೋದಲ್ಲೇ ಇರಬೇಕು ಅನ್ನುವಂತನ್ನ ಹೇಳ್ತಾ ಇದ್ದಾರೆ. ನಮ್ಮ ಜೊತೆಗೆ Vishnuvardhan ಅಭಿಮಾನಿ ಸಂಘಗಳಿಗೆ ಸಂಬಂಧಪಟ್ಟಂತ ಬಹಳಷ್ಟು ಮಂದಿ ಮಾತನಾಡ್ತಾ ಇರೋದನ್ನ ನಾವು ಕೂಡ ಕೇಳಿದ್ವಿ. ಇನ್ಫ್ಯಾಕ್ಟ್ ಇಷ್ಟು ವರ್ಷಗಳ ಕಾಲ ಏನು ವಿಷ್ಣುವರ್ಧನ್ ಅವರ ಜಯಂತಿ ಜೊತೆಗೆ ಅಲ್ಲಿ ಸಂಬಂಧಪಟ್ಟಂತ ಎಲ್ಲಾ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇರುವಂತ ಹಿತೈಷಿ ವಿಷ್ಣು ಬಳಗ ಇವರೆಲ್ಲ ಮಾತನಾಡೋದನ್ನ ಕೂಡ ನಾವು ಕೇಳಿದ್ವಿ. ಅವರೆಲ್ಲ ಹೇಳ್ತಾ ಇರೋದಂದ್ರೆ ಇಲ್ಲ ನಮ್ಗೆ ಅಭಿಮಾನ್ ಸ್ಟುಡಿಯೋದಲ್ಲೇ ಆಗ್ಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಬಟ್ ಈ ಒಂದಷ್ಟು ಅಭಿಮಾನಿ ವರ್ಗ ಜೊತೆಗೆ ಈ ಮೂವರು ದಿಗ್ಗಜರನ್ನ ಬಹಳ ಹತ್ರದಿಂದ ಬಲ್ಲಂತವ್ರು, ಅವ್ರ ಜೊತೆಗೆ ಒಡನಾಟ ಹೊಂದಿದ್ದಂತವ್ರು ಇಲ್ಲ ಕಂಠೀರವ ಸ್ಟುಡಿಯೋದಲ್ಲಿ ಆಗ್ಲಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಈಗ ನೋಡಿದ್ರೆ Aniruddha ಅವರು ಇಲ್ಲ ಇಲ್ಲೆಲ್ಲೋ ನಮ್ಗೆ ಜಾಗ ಸಿಗಲ್ಲ ಅಂತ ಗೊತ್ತಾಗಿ ನಾವು ಮೈಸೂರಿನಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀನಿ, ಅಲ್ಲೇ ಆಗ್ಲಿ ಅನ್ನುವಂಥ ರೀತಿ ಅಂತ ಅಭಿಪ್ರಾಯವನ್ನ ಬಹುಶಃ ಅವ್ರು ಹೊಂದಿದ್ದಾರೆ. ಅದ್ರ ವಿಚಾರವಾಗಿ ಅವ್ರು ಮಾತನಾಡ್ತಾ ಇದ್ರು. ಇದು ಅಗೈನ್ ವಿಷ್ಣು ಸ್ಮಾರಕಕ್ಕೆ ಸಂಬಂಧಪಟ್ಟಂತೆ ಬಹಳ ಗೊಂದಲ ಸೃಷ್ಟಿ ಮಾಡುವಂತಹ ರೀತಿಯಾಗಿ ಒಂದಷ್ಟು ಬೆಳವಣಿಗೆಗಳೆಲ್ಲ ಕಂಡು ಬರ್ತಾ ಇರೋದು ನಾವು ಕೇಳ್ಪಡ್ತಾ ಇದೀವಿ. ಈಗ ಅದೇ ಬಹಳ ಸರ್ಕಾರಕ್ಕೂ ಕೂಡ ಒಂದ್ ರೀತಿ ಇನ್ನೇನಪ್ಪ ಮಾಡೋದು ಅನ್ನುವಂಥ ರೀತಿಯಲ್ಲಿ ಒಂದ್ ರೀತಿ ತಲೆ ಕೆಡಿಸ್ಕೊಳ್ಳೋಕೆ ಕಾರಣ ಆಗಬಹುದಾದಂತ ಒಂದಷ್ಟು ಬೆಳವಣಿಗೆಗಳು ಅಂತ ಕಾಣಿಸುತ್ತೆ. ಇನ್ಫ್ಯಾಕ್ಟ್ Aniruddh ಅವರು ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ನಾವು ಅಭಿಮಾನ್ ಸ್ಟುಡಿಯೋದಲ್ಲೇ ನಮಗೆ ಆಗ್ಬೇಕು ಅಲ್ಲಿ ಸಮಾಧಿ ಅನ್ನುವಂಥ, ಅಥವಾ ಸಮಾಧಿ ಏನಿದೆ ಅಲ್ಲೇ ಸ್ಮಾರಕ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಬಹಳಷ್ಟು ಪ್ರಯತ್ನ ಪಟ್ಟಿದ್ದೀವಿ ಅನ್ನುವಂಥನ್ನೇ ಹೇಳಿದ್ರು. ಸುಮಾರು 4-5 ವರ್ಷಗಳ ಕಾಲ ನಾವು ಅದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಅನ್ನುವಂಥದ್ದನ್ನ ಹೇಳಿದ್ರು. ಜೊತೆಗೆ 5 ಜಾಗಗಳನ್ನ ಕೂಡ ತೋರಿಸಿದ್ರು ಅನ್ನುವಂಥದ್ದನ್ನ ಹೇಳಿದ್ರು. ಆ ಜಾಗಗಳ ವಿಚಾರವಾಗಿಯೂ ಕೂಡ ನಾವಿಲ್ಲಿ ಒಮ್ಮೆ ನೆನಪಿಸ್ಕೊಳ್ಳೋದಾದ್ರೆ, ಅಭಿಮಾನ್ ಸ್ಟುಡಿಯೋದಲ್ಲಿ ಆಗಿರುವಂತ ಈಗ ಸ್ಮಾರಕ ಮಾಡೋಕೆ ಅಲ್ಲಿ ಹೋದ್ರೆ ಅಲ್ಲಿ ಬಾಲಕೃಷ್ಣ ಅವ್ರಿಗೆ ಕೊಟ್ಟಂತ ಜಮೀನಿಗೆ ಸಂಬಂಧಪಟ್ಟಂತೆ ಒಂದಷ್ಟೆಲ್ಲ ಲಿಟಿಗೇಷನ್ ಇದೆ, ಅಲ್ಲಿ ಸಮಸ್ಯೆ ಇದೆ. ಹಾಗಾಗಿ ಅದು ಕೂಡ ಸಮಸ್ಯೆ ಆಗಿತ್ತು. ಎರಡನೇದು, ಅಲ್ಲೇ ಹತ್ರದಲ್ಲಿ ಒಂದು ಜಾಗವನ್ನ ತೋರಿಸಿದ್ರು. ಆ ಜಾಗದಲ್ಲಿ ನೋಡ್ರೆ ಅದು ಫಾರೆಸ್ಟ್ನವರು ನಮಗ್ ಸೇರಿದಂತ ಜಾಗ, ಇಲ್ಲಿ ಮಾಡೋದಕ್ಕೆ ಬರಲ್ಲ ಅಂತ ಹೇಳಿದ್ರು. ಪರಿಸರವಾದಿಗಳು ಕೂಡ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ತಗಾದೆ ತೆಗೆದಂತಹ ಕಾರಣದಿಂದಾಗಿ ಆ ಕೆಲಸ ಕೂಡ ಅಲ್ಲಿಗೆ ನಿಂತು ಹೋಗ್ಬಿಡ್ತು. ಆಮೇಲೆ ಇಲ್ಲೆಲ್ಲೋ ಬೇಡ ಬೇಡ ನಾವು ಮೈಸೂರಿಗೆ ಹೋಗ್ತೀವಿ ಅನ್ನುವಂಥ ನಿಟ್ಟು ಕಂಠೀರವದಲ್ಲೂ ಕೂಡ ಇವರು ಪ್ರಯತ್ನ ಪಡ್ತಾ ಇದ್ದಂತ ಸಂದರ್ಭದಲ್ಲಿ ಒಂದಷ್ಟು ಮಂದಿ ಅದಕ್ಕೆ ಆಕ್ಷೇಪ ಎಲ್ಲ ವ್ಯಕ್ತಪಡಿಸಿ ಕಂಠೀರವದಲ್ಲೂ ಕೂಡ ಆಗ್ಲಿಲ್ಲ ಅನ್ನುವಂಥ ನಾವು ಕೇಳ್ಪಡ್ತಾ ಇದ್ವಿ. ಇದೆಲ್ಲ ಆರಂಭಿಕ ಭಾಗದಲ್ಲಿ. ಆದ್ರೆ ಈಗ ಮೈಸೂರಿನಲ್ಲಿ ನಾವು ಅಂತಿಮವಾಗಿ ಸ್ಥಳ ಎಲ್ಲ ಪರಿಶೀಲನೆ ಮಾಡ್ಕೊಂಡು ಎಲ್ಲ ಓಕೆ ಆಗಿದೆ, ಅಲ್ಲಿರುವಂತ ರೈತರು ಒಂದಷ್ಟು ಸಮಸ್ಯೆ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ರು, ಅವ್ರ ಸಮಸ್ಯೆಯನ್ನು ಕೂಡ ನಾವು ಪರಿಹರಿಸ್ತಾ ಇದ್ದೀವಿ. ಈ ಟೈಮ್ನಲ್ಲಿ ಇದು ಯಾಕೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಬಹುಶಃ Aniruddh ಅವರು ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ವಿಚಾರವನ್ನ ಹೇಳ್ತಾ ಇದ್ರು, ಬಹಳ ನಾನು ವಿನಮ್ರಪೂರ್ವಕವಾಗಿ ಗೌರವಯುತವಾಗಿ ಈ ಸರ್ಕಾರವನ್ನ ಕೇಳ್ಕೊಳ್ತೀನಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ಒಂದು ಸ್ವಲ್ಪ ಹೊತ್ತಿನ ಮುಂಚೆ ಬಹಳ ಗರಂ ಆಗಿದ್ರಲ್ಲ, ಉಡಾಫೆ ಮುಖ್ಯಮಂತ್ರಿ ಅನ್ನುವಂಥ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ. ಬಹುಶಃ ಆ ಕಾರಣಕ್ಕಾಗಿ ನನಗೆ ಬಹಳ ಗೌರವ ಇದೆ ಅನ್ನುವಂಥ ನಿಟ್ಟಿನಲ್ಲಿ, ಜೊತೆಗೆ ಇವ್ರ ಮೇಲೆ ಇನ್ನೂ ನಂಬಿಕೆ ಇಟ್ಕೊಂಡಿದ್ದೀನಿ ಅನ್ನುವಂಥ ನಿಟ್ಟಿನಲ್ಲಿ Aniruddh ಅವರು ವಿವರಿಸ್ತಾ ಇದ್ದದನ್ನ ನೋಡ್ತಾ ಇದ್ವಿ. ಒಂದ್ ರೀತಿ ಇದು ಅಷ್ಟು ಬಹಳಷ್ಟು ಜಟಿಲವಾಗ್ತಾನೆ ಇದೆ.